ಬಿಜೆಪಿ ಅವರು ಹೇಳ್ತಾರೆ, ನಮ್ಮಿಂದ ಕೇಂದ್ರ ಸರ್ಕಾರದಿಂದ ಬರೋ ಯೋಜನೆಗಳು ಬಿಟ್ಟರೆ ರಾಜ್ಯ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ
ನಾನು ಬಿಜೆಪಿಯವ್ರು, ನಾನು ಬಹಳ ಸತಿ ಬಿಜೆಪಿಯವ್ರಿಗೆ ಸವಾಲಾಕಿದ್ದೀನಿ. ಇವತ್ತು ಕೋಲಾರಲ್ಲೂ ಸವಾಲಾಗ್ತಾ ಇದ್ದೀನಿ. ಬಿಜೆಪಿ ಕಾಲದಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ, ಸ್ಲಮ್ ಬೋರ್ಡ್ ಅಲ್ಲಿ, ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದ್ ಮನೆ ಅವ್ರು ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತಗೊಂಡು, ರಾಜಕೀಯದಿಂದ ನಿವೃತ್ತಿ. ನಾನು ಓಪನ್ ಸವಾಲ್ ಬಿಜೆಪಿ ಅವರು. ಒಂದ್ ಮನೆ ಏನಾರ ಸ್ಲಮ್ ಬೋರ್ಡ್ ಅಲ್ಲಿ ಇರ್ಲಿ, ರಾಜೀವ್ ಗಾಂಧಿ ಏಜ್ ಸ್ಕೀಮ್ ಅಲ್ಲಿ ಒಂದ್ ಮನೆ ಏನಾರು ಕೊಟ್ಟಿದ್ರೆ, ಇದಕ್ಕೆ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ, ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಅದಕ್ಕೇನಾದ್ರು ಬಿಜೆಪಿಯವರು ಈ ಬರೇ ಚುನಾವಣೆ ಭಾಷಣ ಮಾಡಿದ್ದಾರೆ, ಆ ಗ್ಯಾರಂಟಿ ಗ್ಯಾರಂಟಿಗಳು ಲಾಗು ಮಾಡೋದು ಸಾಧ್ಯ ಆಗಲ್ಲ. ಆ ಗ್ಯಾರಂಟಿಗಳು ಲಾಗು ಮಾಡಬೇಕಾದ್ರೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ನಮ್ಮ ಸರ್ಕಾರ ಬಂದು ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿ ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನ ಲಾಗು ಮಾಡೋದು ತಮಗೆಲ್ಲ ಗೊತ್ತಿದೆ. ಇದು ನಾವು ಘೋಷಣೆ ಮಾಡಿರಲಿಲ್ಲ. ಯಾವುದು ಮನೆಗಳು ಕೊಡ್ತೀವಿ ಅಂತ ಯಾವತ್ತೂ ಘೋಷಣೆ ಮಾಡಿರಲಿಲ್ಲ ನಾವು. ಚುನಾವಣೆ ಟೈಮಲ್ಲಿ ಈ ಬಡವರಿಗೆ ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಘೋಷಣೆ ಮಾಡಿಲ್ಲ. ಬರೇ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಈ ಗ್ಯಾರಂಟಿದಲ್ಲೂ ಈ ಮನೆಗಳು ಕೊಡೋದು ಅಷ್ಟು ಸುಲಭದ ಮಾತಿಲ್ಲ. ಅವ್ರದೇ ಸರ್ಕಾರಕ್ಕಿಲ್ಲ. ಬಿಜೆಪಿ ನಾಲ್ಕು ವರ್ಷ ಸರ್ಕಾರ ಇತ್ತು. ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವ್ರ ಬಡವ್ರ ಬಗ್ಗೆ ಕಾಳಜಿ ಅವ್ರು ಕೊಡ್ಬೋದಾಗಿತ್ತಾನೆ. ಈಗ ಆಲ್ರೆಡಿ ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದೀವಿ ನಾವು. ಇನ್ನು ನಲ್ವತ್ತೆರಡು ಸಾವಿರ ರೆಡಿ ಇದೆ, ಹೋದ ತಿಂಗಳಲ್ಲೇ ಕೊಡ್ಬೇಕಾಗಿತ್ತು. ಈ ಕಾರಣಕ್ಕೆ ಸದನ ಸಮಾವೇಶ ಮಾಡಿದ ಕಾರಣಕ್ಕೆ ನಾವು ಕೊಟ್ಟಿಲ್ಲ, ಬರೋ ತಿಂಗಳಲ್ಲಿ ಕೊಡ್ತಾ ಇದ್ದೀವಿ.
ಕೋಲಾರ ಕೋಲಾರದಲ್ಲಿ ಸರ್ ಸುಮಾರು ಐದಾರು ಸಾವಿರ ಜನ ಅಪ್ಲಿಕೇಶನ್ ಹಾಕಿ ಇಪ್ಪತ್ತು ವರ್ಷದಿಂದ ಕಾಯ್ತಾ ಇದ್ದಾರೆ ಸರ್.
ಈಗ ಏನಾಗಿದೆ ಬಾಸು, ಅದೇ ಹೇಳ್ತಾ ಇರೋದು. ಬಹಳ ಕಡೆ ನಾನು ಹೇಳ್ತಾ ಇಲ್ಲ, ಟೋಟಲ್ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಇಡೀ ರಾಜ್ಯ ನಾನು ಹೇಳ್ತಾ ಇರೋದು. ಬೆನಿಫಿಷಿಯರಿ ಪೇಮೆಂಟ್ ಕೊಟ್ಟೆ ಕೊಟ್ಟಿಲ್ಲ ಕಾರಣಕ್ಕೆ ಮನೆಗಳು ಪೆಂಡಿಂಗ್ ಇತ್ತು. ಆ ಕಾರಣಕ್ಕೆ ಮನೆ ಮುಖ್ಯಮಂತ್ರಿಗಳು ನಾನೇ ಸರ್ಕಾರ ವತಿಯಿಂದ ಕಟ್ತೀನಿ, ಮನೆಗಳು ಕಂಪ್ಲೀಟ್ ಮಾಡಂತ ಕೊಟ್ಟಿದ್ದಾರೆ. ಈಗ ಮನೆಗಳು ಹಂತ ಹಂತ first stage, second stage, third stage ಅಂತ ಮಾಡ್ಕೊಡ್ತೀವಿ.
ಸರ್, ಇದು ಎಲ್ಲ ಅಲ್ಲ ಸರ್, ಇದೆಲ್ಲ ಹಳೆ ಅಂಕಿಅಂಶ ಆಯ್ತು.
ಫಸ್ಟ್ ಸ್ಟೇಜ್ ಅಲ್ಲಿ ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದೀವಿ.
ಹೊಸದಾಗಿ ಏನಾದ್ರು ಕೋಲಾರ ಜಿಲ್ಲೆಗೆ ಏನಾದ್ರು ಏನಾದ್ರು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಇವತ್ತು, ನಮ್ಮ ಜಿಲ್ಲೆಗೆ ಏನು ಏನ್ ಕೊಡ್ತೀರಾ ಸರ್?
ಹಾ, ಈಗ ಅದಕ್ಕೆ ಅಲ್ಲಿ ಆ ಮನೆಗಳು ಕಟ್ಪ ಬಹಳ ವರ್ಷ ಹಿಂದೆ ಸೈಟ್ಗಳು ಕೊಟ್ಟಿದ್ದು, ಆ ಅದು ಆ ಆ ಮನೆಗಳನ್ನ ಕಟ್ಟಬೇಕಂದ್ರೆ ಹೇಗೆಂದ್ರೆ ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಮನೆ ಆಗ್ತದೆ. ಆ ಕಟ್ಕೊಡುವಂತ ಹಿನ್ನೆಲೆಯಲ್ಲಿ ಅದಕ್ಕಂತ ನಾನು ಬಂದಿದ್ದೀನಿ.
ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಮನೆ ಹೆಂಗ್ ಕಟ್ಕೊಡ್ತೀರಾ ಅಂತ ವಿಪಕ್ಷದ ಪ್ರಶ್ನೆ ಮಾಡಿದ್ರು.
ಹಾ, ಯಾರು ಈಗ ಕೊಟ್ಟಿದ್ದಿಲ್ಲ?
ಸರ್ಕಾರದಲ್ಲಿ ಅನುದಾನನೇ ಇಲ್ಲ, ಮನೆ ಹೇಗೆ ಕಟ್ಕೊಡ್ತೀರಾ?
ಮೂವತ್ತಾರು ಸಾವಿರ ಮನೆ ಯಾರು ಕೊಟ್ಟಿರೋದು? ಬಿಜೆಪಿ ಅವರು ಕೊಟ್ರ? ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಟ್ರ? ಅದೇ ಹೇಳ್ದಲ್ಲ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ನಮ್ಗೆ ವ್ಯವಸ್ಥೆ ಕೊಡ್ತಾರೆ. Eighteen percent G S T ಹಾಕಿ ಹಿಂದೆ ವಾಪಸ್ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂಡ್ರೆ ಆ ಕೆಲಸ ನಾವು ಮಾಡೋದು.
ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾರೆ ಸರ್, ದುಡ್ಡು ಬರ್ತಾ ಇಲ್ವಾ?
ಬಿಜೆಪಿಯಲ್ಲಿ ಓನ್ಲಿ ಪ್ರಕಾರದ ಪ್ರಚಾರ ಇಲ್ಲ.
ಅಲ್ಲ, ಕೇಂದ್ರದಿಂದ ದುಡ್ಡು ಬರ್ತಾ ಇಲ್ವಾ ಸರ್?
ನಾನು ನಾನು ಏನಂತೆ ಅದಕ್ಕಿಂತ ಮುಂಚೆ ಈ ಐದು ಗ್ಯಾರಂಟಿ ಜೊತೆ ನಾವು ಇದು ಘೋಷಣೆ ಮಾಡಿದ್ವಿ ಚುನಾವಣೆ ಟೈಮಲ್ಲಿ, ನಾವು ಮನೆಗಳು ಬಡವರು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಅಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇದೆ ಅಂತ ಇತಿಹಾಸ ತೆಗೀರಿ ನೀವು, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬಂದಲ್ಲಿ ಜನಗಳು ಮಧ್ಯದಲ್ಲಿ ಹೋದ್ರೆ ನಮ್ಮ ಸಾಧನೆ ಹೇಳ್ತೀವಿ ನಾವು, ನಾವು ಇಂಥ ಮಾಡಿದ್ವಿ, ಮುಂದೆ ನಮ್ಮ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಿ. ಬಿಜೆಪಿಯಲ್ಲಿ ಒಂದು ಸಾಧನೆ ಯಾವ್ದನ್ನ ಹೇಳಿದಾರ? ಸಾಧನೆ ಸೊನ್ನೆ. ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋ ಅಧಿಕಾರ. ಅವ್ರಿಗೂ ಸಿಕ್ಕಿತ್ತಲ್ಲ ಅವಕಾಶ. ನಾಲ್ಕು ವರ್ಷ ಇದ್ರಿಲ್ಲ. ಬಡವ್ರ ಬಗ್ಗೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಮಾತ್ರ ಕಾಳಜಿ ಇರಲ್ಲ.
ಸರ್, ಈಗ ಕೋಮುವಾದಿ ಟಾಸ್ಕ್ ಫೋರ್ಸ್ ರಚನೆ ಮಾಡಿರಲ್ಲ, ಅದನ್ನ ಅವರು ಬರೀ ಇವರಿಗೆ ಮಾತ್ರ, ಮುಸ್ಲಿಮರಿಗೆ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ ಸರ್ ಬಿಜೆಪಿ.
ಪೂರಕವಾಗಿ ಯಾವ ಈಗ ಅದಕ್ಕಿಂತ ಮುಂಚೆ ಹೇಳಿಲ್ಲ ಸರ್ ನಾನು, ಬಿಜೆಪಿ ಹಿಂದೂ ಮುಸಲ್ಮಾನ್ ಬಿಟ್ಟು ಬೇರೆ ಇದೆ, ಹಿಂದೂ ಮುಸಲ್ಮಾನ್ ಬಿಟ್ಟು ಇಂಥದ್ದು ಮಾಡಿದ್ವಿ ಅಂತ ಹೇಳಿ ಅವರು.
ಅಲ್ಲ ಸರ್, ಕರಾವಳಿಯಲ್ಲಿ ಟಾಸ್ಕ್ ಫೋರ್ಸ್ ಮಾಡಿದ್ದಾರೆ.
ನಾವು ಘಂಟಾ ಘೋಷವಾಗಿ ಹೇಳ್ತೀವಿ, ನಮ್ಮ ಸರ್ಕಾರ ಇತ್ತು. ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರಿಂದ ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟು ಹದಿನೆಂಟವರೆಗೂ ಮುಖ್ಯಮಂತ್ರಿ ಆಗಿದ್ದು, ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟವರೆಗೂ ನಾವೇನ್ ಮಾಡ್ತೀವಿ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮಾತಾಡ್ತೀವಿ.
ಸರ್, ಇದು ಪೂರಕವಾಗಿ ನನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಬರೋ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ.
ಕುಮಾರಸ್ವಾಮಿ ಯಾವಾಗ ಹೇಳಿಲ್ಲ, ನಾನು ಅದೇ ಪಕ್ಷದಲ್ಲಿದ್ದು. ಕುಮಾರಸ್ವಾಮಿ ಯಾವಾಗಿಲ್ಲ, ಪ್ರತಿ ಸಲ ಪ್ರತಿ ಚುನಾವಣೆ ನಾವೇ ಸಾಧ್ಯ ಅನ್ನೋದು. ಐವತ್ತಿ ಐ ಸಿದ್ದರಾಮಯ್ಯ ಅವರು ಇರುವಾಗ ಜನ ಜನತಾದಳ ಪಕ್ಷದಲ್ಲಿ ಎಷ್ಟಿತ್ತೇಳಿ ಎರಡ್ ಸಾವಿರದ ನಾಲ್ಕರಲ್ಲಿ ಐವತ್ತೊಂಬತ್ತು ಸೀಟ್ ಎಮ್ ಎಲ್ ಎಗಳು ಇತ್ತು. ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಬಹಳ ಪಾಪ್ಯುಲರ್ ಆದರು ಕುಮಾರಸ್ವಾಮಿ ಅವರು. ನಾನು ಆ ಪಕ್ಷದಲ್ಲಿದ್ದೆ, ಅಣ್ಣಾರು ಆ ಪಕ್ಷದಲ್ಲಿ ಇದ್ದಿದ್ದು, ಅವರು ಅವಾಗ ಎಮ್ ಎಲ್ ಎ ಆಗಿದ್ರು, ಬಹಳ ಪಾಪ್ಯುಲರ್ ಆಗಿದ್ರು.
ನೀವೇ ಬಸ್ ನೀವೇ ಬಸ್ ಡ್ರೈವಿಂಗ್ ಮಾಡಿ.
ಬೇಜಾರು ಮಾಡ್ಕೊಂಬೇಡ, ನಾವು ಕೇಳ್ತಾರೆ, ಬಹಳ ಪಾಪ್ಯುಲರ್ ಆಗಿದ್ರು. ನಾನು ಆ ಪಕ್ಷದಲ್ಲಿದ್ದೆ. ಎರಡ್ ಸಾವಿರದ ಎಂಟು ಏಳರಿಂದ ಎಂಟವರೆಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಯ್ತು. ಏನಾಯ್ತು, ಇಪ್ಪತ್ತೆಂಟಕ್ಕೆ ಬಂತು. ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡೋಕ್ಕಾಗ್ಲಿಲ್ಲ. ಸಿದ್ದರಾಮಯ್ಯ ಜನತಾದಳದಲ್ಲಿರುವಾಗ ಏನ್ ಐವತ್ತೊಂಬತ್ತು ಸೀಟ್ ಬಂದಿತ್ತು, ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ. ಐವತ್ತೊಂಬತ್ತಕ್ಕೆ ಬಂತು, ನಲ್ವತ್ತಕ್ಕೆ ಬಂದ್ರು, ಈಗ ಎಷ್ಟಿದೆ, ಹತ್ತೊಂಬತ್ತಕ್ಕೆ ಬಂತು.
ನೆಕ್ಸ್ಟ್
ಮುಂದಿನ ಸರ್ಕಾರ
ಅಂದ್ರೆ ಒಂದು ಒಂದು ಮೈನಸ್ ಒಂದು ನೆಕ್ಸ್ಟ್ ಅದಿನೇ ಆಗೋದು.
ಮೈನಸ್ ಒಂದು. ನೆಕ್ಸ್ಟ್ ನೆಕ್ಸ್ಟ್ ಏನಾಗ್ಬೋದು?
ಮುಂದಿನ ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಈಗ ನಮ್ಮ ಸ್ನೇಹಿತರು ಅದೇ ಪಕ್ಷದಲ್ಲಿರೋದು, ಆ ಪ್ರಶ್ನೆ ಇದ್ದು ಇವ್ರನ್ನ ಕೂರ್ಸ್ಕೊಂಡು ಕೇಳಬೇಡಿ, ಸಪರೇಟ್ ಆಗಿ
ಅವರೇ ಹೇಳೋದು
ಸರ್,
ಕೇಳಿ.
ಏರ್ಪಾಟ್ ಅಂತ.
ಇನ್ನೊಂದು ಸರ್ ಇನ್ನೊಂದು ಹೇಳಿದ್ದಾರೆ ಇನ್ನೊಂದು ಹೇಳಿದ್ದಾರೆ
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ದಲಿತ ಸಿಎಂ ಆಗ್ತಾರ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನೆಕ್ಸ್ಟ್ ಅಂತೂ ನೂರು ನೂರು ಇವತ್ತು ಬರ್ದಿಕೊಳ್ಳಿ. ನಾನು ಹೋದ ಚುನಾವಣೆಯಲ್ಲಿ ಏನಾಗಿದೆ, ಇಪ್ಪತ್ಮೂರು ಚುನಾವಣೆಯಲ್ಲಿ ಏನು ಹೇಳಿದೆ ನಾನು, ನಾವು ನೂರ ಮೂವತ್ತು ಮೇಲೆ ಬರ್ತೀವಿ ಅಂತ ಹೇಳಿದ್ವಿ, ಕರೆಕ್ಟ್ ತಾನೆ? ನೂರ ಮೂವತ್ತು, ಈಗ ನೂರು ನೂರ ನಲವತ್ತಿದ್ದೀವಿ, ನೂರ ಮೂವತ್ತಾರು ಬಂತು.
ಒನ್ ತರ್ಟಿ ಫೋರ್ ಬಂದಿದೆ.
ಈಗ ನಾಲ್ಕು ಮೂರು ಬೈ ಎಲೆಕ್ಷನ್, ಬೈ ಎಲೆಕ್ಷನ್ ಜನ ಏನು ಕೆಲಸ, ಮೂರು ಸೀಟ್ ಬಿಜೆಪಿ ಗೆಲ್ಬೇಕಾಗಿತ್ತಾನೆ. ನಾವು ಒಳ್ಳೆ ಸರ್ಕಾರ ಕೊಟ್ಟಿದ್ದು ಕಾರಣಕ್ಕೆ ತಾನೆ. ಆಮೇಲೆ ಹೊಸಪೇಟೆದಲ್ಲಿ ನೋಡಿರ್ಬೋದು ಜನಸಾಗರ. ನಾನು ಅಲ್ಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿ, ವಿಜಯನಗರಕ್ಕೂ ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಬಳ್ಳಾರಿಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ. ನಾನು ನಿರೀಕ್ಷೆ ಇಟ್ಟಿರ್ಲಿಲ್ಲ. ನಾನು ಏನಿದ್ರು ಒಂದು ವರ್ಷ ಎರಡು ಲಕ್ಷ ಜನ ಬರೋದು, ವಾಲಂಟ್ರಿ ಜನ ಬಂದ್ರು. ಈ ಒಳ್ಳೆ ಸರ್ಕಾರ ಕೊಟ್ಟಿದ್ದ ಕಾರಣಕ್ಕೆ ತಾನೆ ಜನ ಬರೋದು. ಸುಮ್ ಸುಮ್ ಬಂದ್ಬಿಡ್ತಾರೆ ಜನ, ಅದು ಮಳೆದಲ್ಲಿ. ಅಂತ ಮಳೆದಲ್ಲಿ ಜನ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ ಇವತ್ತು ಜನ ಬರ್ತಾ ಇರೋದು. ಯಾರೇನಾರು ಹೇಳಿ, ಇವತ್ತು ನನ್ನ ಮಾತು ಬರ್ದಿಕೊಳ್ಳಿ. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಇವತ್ತೇನು ನೂರ ನಲ್ವತ್ತಿದೀವಿ, ನೂರ ಐವತ್ತು ಬಂದ್ರು ಆಶ್ಚರ್ಯ ಇಲ್ಲ.
ಸರ್, ಕುಮಾರಸ್ವಾಮಿ ಅವರು ಹೇಳ್ತಾರೆ, ಈ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಅದು ನಾನೇ ಕೊಡ್ತಾ ಇದ್ದೆ, ಜನಗಳ ಮೇಲೆ ಐದೈದು ಸಾವಿರ ಟ್ಯಾಕ್ಸ್ ಹಾಕ್ಬಿಟ್ಟು ಕೊಡೋಕೆ ಇವರೇ ಬೇಕಾ ಅಂತ ಕುಮಾರಸ್ವಾಮಿ ಅವರು.
ಯಾರು ಕೊಡ್ಬೇಕಾಗಿತ್ತು? ಅವ್ರ ಸರ್ಕಾರ ಇತ್ತಿಲ್ಲ, ಎರಡು ಬಾರಿ ಅವಕಾಶ ಸಿಕ್ಕಿದ್ದಿಲ್ಲ. ಏನ್ ಮಾಡಿದ್ರು ಅವರು?
ಇದನ್ನ ಕೊಡಕ್
ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಅವ್ರಿಗೂ. ಎರಡು ಬಾರಿ ಅವಕಾಶ ಸಿಕ್ಕಿತ್ತಾನೆ ಸರ್ ಅವ್ರಿಗೂ. ಅವಾಗ ಯೋಚನೆ ಮಾಡ್ಬೇಕಾಗಿತ್ತು. ಅದಕ್ಕೂ ಒಂದು ಕ್ವಶನ್ ಮಾರ್ಕ್. ಆ ತರ ಟ್ಯಾಕ್ಸ್ ಹಾಕಿ ನಾನು ಐದು ಸಾವಿರ ಕೊಡ್ತಾ ಇದ್ದೆ ಅಂತ ಹೇಳೋರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಅಲ್ಲ, ನೀವು ಫ್ರೀ ಹ್ಯಾಂಡ್ ಬಿಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ ಕಾಂಗ್ರೆಸ್ ಅವ್ರು.
ಯಾರಿಗೆ ಏನ್ ಫ್ರೀ ಅವ್ರು ಕುತ್ತಿ ಮೇಲೆ ಕೂತಿದ್ರು.
ನನ್ಗೆ ಅವಾಗ ಆಡಳಿತ ಮಾಡಕ್ಕೆ ಅಲ್ಲ, ಕಣ್ಣಲ್ಲೆಲ್ಲ ನೀರು ಹಾಕೊಂಡ್ರಲ್ಲ ಸರ್ ಅವಾಗ ಕಾಂಗ್ರೆಸ್ ಅವ್ರು ನಮ್ಗೆ ಅಧಿಕಾರ ಮಾಡಕ್ ಬಿಡ್ಲಿಲ್ಲ ಅಂತ.
ಯಾರು? ಏನಕ್ಕೆ ಅವ್ರು ನಡ್ಸಕ್ಕಾಗಲಿಲ್ಲ. ಈಗ ಏನಾಗಿತ್ತು, ಕುಮಾರಸ್ವಾಮಿಗೆ ಅವ್ರು ಎರಡ್ ಸಾವಿರದ ಏಳರಲ್ಲಿ ಜನನು ನಿರೀಕ್ಷೆ ಇಟ್ಟಿದ್ರು. ಜನ ಬಹಳ ಜನ ನಿರೀಕ್ಷೆ ಇಟ್ಟಿದ್ರು. ಈ ರಾಜ್ಯ ಜನ ನಿರೀಕ್ಷೆ ಇಟ್ಟಿದ್ರು, ಕುಮಾರಸ್ವಾಮಿ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ ಜನ ನಿರೀಕ್ಷೆ ಇಟ್ಟಿದ್ರು. ಏನಂದ್ರೆ ಎರಡ್ ಸಾವಿರದ ಏಳಿಲ್ಲ, ಅದಕ್ಕಿಂತ ಮುಂಚೆ.